ಹಾ, ಹೇಳ್ರಪ್ಪ.
Welcome to back my YouTube channel Pallavi V Sridhar Gowda.
ಹೇಳ್ರು.
ಇವತ್ತು ನಾವು ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತೀವಿ. ಇವನು ನನ್ನ ತಮ್ಮಯ್ಯ. ಊರಿಗೆ ಹೋಗ್ತೀನಂತ ಹೇಳಿ ವಾಪಸ್ ಇಲ್ಲಿಗೆ ಬಂದವರು. ಇವತ್ತು ನಾನು ಅವನಿಬ್ರು ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ನಮ್ಮಣ್ಣ, ನಮ್ಮತ್ತಿಗೆ ಎಲ್ಲರೂ.
Good morning everyone. ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ ಇವತ್ತು. ಅಮ್ಮನ ಮನೇಲಿದ್ದರೆ ಬೇಗನೆ ಎದ್ದೇಳ್ಬೇಕನ್ಸುತ್ತೆ. ಅದೇ ನಾನು ಮೈಸೂರಲ್ಲಿದ್ದರೆ ಎದ್ದೇಳೋದಕ್ಕೇ ಆಗಲ್ಲ. ಇವತ್ತು ಭಾನುವಾರ, ಎಲ್ಲರಿಗೂ ರಜೆ ಇರೋದ್ರಿಂದ ಎಲ್ಲರೂ ಕೂಡ ಮನೇಲೇ ಇದ್ದಾರೆ. ಹಸುಗಳನ್ನೆಲ್ಲ ಇವತ್ತು ತೊಳಿಬೇಕು ಅಂತ ಎಲ್ಲರೂ ಕೂಡ ಬೇಗನೆ ಎದ್ದಿದ್ದಾರೆ. ಇವರು ನಮ್ಮ ಮಾವನಹಳ್ಳಿ ಬಸಪ್ಪ.
ಸರಿ, ಮೂರಾಳು ನಿಂತ್ಕೊಂಡು ಇಷ್ಟು ಜನ ದನಗಳು ತೊಳೆದ್ರೆ ನಾ ವಿಡಿಯೋ ಮಾಡೋದು ನೋಡಿ ಎದ್ರಿಗೆ ಹೋದ ಬಾಲಕರು.
ಬೆಳಗ್ಗೆ ತಿಂಡಿಗೆ ಪಲಾವ್ ಮಾಡಿದರು. ಅದನ್ನು ತಿಂದು ಇವತ್ತು ನಮ್ಮಪ್ಪನ ಹತ್ರನೇ ನಮ್ಮ ಮೂವರು ಮಕ್ಕಳನ್ನು ಬಿಟ್ಟು ನಾನು, ನಮ್ಮಣ್ಣ, ನಮ್ಮ ಅತ್ತಿಗೆ ಎಲ್ಲರೂ ಚಿಕ್ಕದೇವಮ್ಮನ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಬರೋ ಅಷ್ಟರಲ್ಲಿ ನಮ್ಮಪ್ಪನ ಟಾರ್ಚರ್ ಕೊಟ್ಟಿರ್ತಾರೆ.
ತಗೊಳ್ಳಿ ನೈವೇದ್ಯ ಪ್ರಸಾದ, ಅಮ್ಮನವರ ಪ್ರಸಾದ ತಗೊಳ್ಳಿ, ಲಾಡು ಪ್ರಸಾದ, ಲಾಡು ಪ್ರಸಾದ ತಗೊಳ್ಳಿ, ನೈವೇದ್ಯ ಪ್ರಸಾದ, ಅಮ್ಮನವರ ಪ್ರಸಾದ ತಗೊಳ್ಳಿ, ಲಾಡು ಪ್ರಸಾದ,
ಬಾಯಿಲಿ ರಂಜು. ಹ್ಮ್
ಲಾಡು ಪ್ರಸಾದ ತಗೊಳ್ಳಿ, ನೈವೇದ್ಯ ಪ್ರಸಾದ, ಅಮ್ಮನವರ ಪ್ರಸಾದ ತಗೊಳ್ಳಿ, ಲಾಡು ಪ್ರಸಾದ, ಲಾಡು ಪ್ರಸಾದ ತಗೊಳ್ಳಿ, ನೈವೇದ್ಯ ಪ್ರಸಾದ, ಅಮ್ಮನವರ ಲಾಡು ಪ್ರಸಾದ ತಗೊಳ್ಳಿ, ನೈವೇದ್ಯ ಪ್ರಸಾದ, ಅಮ್ಮನವರ ಪ್ರಸಾದ, ಲಾಡು ಪ್ರಸಾದ ತಗೊಳ್ಳಿ, ನೈವೇದ್ಯ, ಅಮ್ಮನವರ ಪ್ರಸಾದ ತಗೊಳ್ಳಿ, ಲಾಡು ಪ್ರಸಾದ, ಲಾಡು ಪ್ರಸಾದ ತಗೊಳ್ಳಿ, ನೈವೇದ್ಯ ಪ್ರಸಾದ, ಅಮ್ಮನವರ ಪ್ರಸಾದ ತಗೊಳ್ಳಿ.
ನಮ್ಮತ್ತೆ ಅಲ್ಲಿ ಹಬ್ಬ ಮಾಡ್ತಿದ್ರು, ಹಾಗಾಗಿ ನಾವೆಲ್ಲರೂ ಕೂಡ ಹೋಗಿದ್ವಿ. ಹಾಗೆ ದೇವರ ದರ್ಶನ ಮಾಡಿಕೊಂಡು ಅಲ್ಲಿ ಬಂದು ಊಟ ಮಾಡಿಕೊಂಡು ನಾವೆಲ್ಲರೂ ಕೂಡ ಮನೆಗೆ ಹೊರಟ್ವಿ. ಹಾಗೆ ಮನೆಗೆ ಹೋಗೋಣ ಅಂತ ಹೊರಟಿದ್ದಾಗೇ ನಮ್ಮ ಅಜ್ಜಿ ನೋಡಬೇಕು ಅಂತ ಹೇಳಿ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗಿ ಅಲ್ಲಿ ನಮ್ಮ ಅಜ್ಜಿ ನೋಡಿಕೊಂಡು.
ಯಾರು? ಹ್ಞೂ ಹ್ಞೂ ಕೂತ್ಕಾಡು, ಕೂತ್ಕೊ. ಮನೆ ಮೇಕ್ ಇಟ್ಬಿಟ್ಟು ಹೊಟ್ಟೈತವ, ಹೋಗ್ಬಿಡ್ತಾವ ಇಟ್ರ ಇಲ್ಲಿ ಬಡಿಕ ಆಡು.
ಇವಳು ಅಣ್ಣೆ ಕಾಲ ಆಡೋದು ಹೆಂಗೆ ಹೇಳಿ. ಅಜ್ಜಿ ಏನ ಅಂದ ಇಂದ ಕಾದು ಅಜ್ಜಿ
ಅಂತ ಅಜ್ಜಿ ಅಂತ ಅಜ್ಜಿ ಅಜ್ಜಿ ಅಂತ ಆಡ್ತೀನಿ.
ಅವನಲ್ಲ.
ಅಜ್ಜಿ ಹಾಂ ಅಜ್ಜಿ.